ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಅವಹೇಳನಕಾರಿಯಾಗಿ ನಾನು ಮಾತನಾಡಿದರೆ ದೊಡ್ಡವನಾಗುತ್ತೇನೆ ಎಂದು ಅರವಿಂದ ಬೆಲ್ಲದ ಅಂದುಕೊಂಡಿದ್ದಾರೆ. ಮುಖ್ಯಮಂತ್ರಿ ಬಗ್ಗೆ ಯಾವ ರೀತಿ ಮಾತನಾಡಬೇಕು ಎಂದು ವಿರೋಧ ಪಕ್ಷದ ನಾಯಕನಾಗಿ ಅವರು ತಿಳಿದುಕೊಳ್ಳಬೇಕು. ಅವರ ಭಾಷೆ ಮಾತನಾಡಲು ನಮಗೂ ಬರುತ್ತದೆ. ಆದರೆ ಅರವಿಂದ ಬೆಲ್ಲದ ಅವರ ತಂದೆ ಸಂಪಾದನೆ ಮಾಡಿದ ಹಣದಿಂದ ಅವರು ಕೆಲಸ ಮಾಡುತ್ತಿಲ್ಲ. ಎಲ್ಲವನ್ನು ತೆರಿಗೆ ಹಣದಿಂದ ಕೆಲಸ ಮಾಡುತ್ತಿರುವುದು ಅವರಿಗೆ ಗೊತ್ತಿರಬೇಕು. ಅವರು ಗೌರವಯುತವಾಗಿ ಮಾತನಾಡಬೇಕು. ವ್ಯಕ್ತಿ ಬಗ್ಗೆ ಮಾತನಾಡಬೇಕಾದರೆ ಅವ್ವ ಅಪ್ಪ ಅಪ್ಪ ಬಗ್ಗೆ ಮಾತನಾಡುವುದನ್ನು ಅರವಿಂದ ಬೆಲ್ಲದ ಬಿಡಬೇಕು ಎಂದು ಇದೇ ವೇಳೆ ಶಾಸಕ ಎಚ್ ಸಿ ಬಾಲಕೃಷ್ಣ ಎಚ್ಚರಿಕೆ ನೀಡಿದರು.
ಊರ ಯಜಮಾನರುಗಳ ಕರೆಯಲ್ಲ, ಮಾಜಿ ಚೇರ್ಮನ್ ಎಲ್ಲ
ಏ ಹೊಸಳ್ಳೆ ಸಿದ್ಲಿಂಗಣ್ಣಪ್ಪ ಅವ್ರು ಆ ಮಸ್ಕಲ್ಗೆ ಹೋಗ್ಬಿಟ್ರು.
ಎತ್ಬಿಡುವ ಹಿಂಗೆ ಕಟ್ಬಿಡುವದ
ಈ ಕಡೆ ನೋಡಿ ಸರ್, ಸರ್ ಈ ಕಡೆ ನೋಡಿ.
ಹೋಯ್ತಣ್ಣ, ನಮ್ದೇ ಒಂದ್ ನಾಯಿನ ಎಳ್ಕೊಂಡು ಹೋಯ್ತು.
ನಾಯಿನ ಏನ್ ಮಾಡಕತ್ತ? ಅವಕ್ಕೂ ಊಟ ಬೇಡವ?
ಅಲ್ಲೈತೆ, ಇಲ್ಲಿಗೊಂದು ಬೇಕು.
ಇನ್ನೊಂದು ಆಕ್ಷನ್ ಇದೆ ಕರೆ.
ಕಾಮಗಾರಿ.
ಶ್ರೀಗಿರಿಪುರ ಪಂಚಾಯತಿ ವ್ಯಾಪ್ತಿನಲ್ಲಿ ರಸ್ತೆ ಅಭಿವೃದ್ಧಿ, ಮೋರಿ, ಕುಡಿಯೋ ನೀರು ಇಷ್ಟು ಸೇರಿ ಐದು ಕೋಟಿ ವೆಚ್ಚದಲ್ಲಿ ಕಾಮಗಾರಿಗೆ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಭಾಗದ ನಮ್ಮ ಮುಖಂಡರುಗಳ ಒತ್ತಾಯದ ಮೇರೆಗೆ ಹಿಂದೆ ಡಿ ಕೆ ಸುರೇಶ್ ಅವರು ಇದ್ದಂಥ ಕಾಲದಲ್ಲೇ ಮಂಜೂರಾತಿಯನ್ನು ಕೊಡಿಸಿದ್ರು. ಚುನಾವಣೆ ನಂತರ ಈಗ ನಾವೆಲ್ಲವನ್ನು ಕೂಡ ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ.
ಸರ್, ಈಗ ಅರವಿಂದ ಬೆಲ್ಲದ ವಿಚಾರವಾಗಿ ಸರ್, ಮುಖ್ಯಮಂತ್ರಿಗಳ ವಿರುದ್ಧ ಮಾತಾಡಿರೋದ್ರ ಬಗ್ಗೆ ಟ್ವೀಟ್ ಮಾಡಿದ್ದೀರಾ?
ಬೆಲ್ಲದವ್ರಿಗೆ ಅವ್ರೇನೋ ನಾನು ಮುಖ್ಯಮಂತ್ರಿನ ಅವಹೇಳನಕಾರಿಯಾಗಿ ಮಾತಾಡ್ಬಿಟ್ರೆ ನಾನೇನೋ ದೊಡ್ಡ ಲೀಡರ್ ಆಗ್ಬಿಡ್ತೀನಿ ಅಂತ ಬೆಲ್ಲದವ್ರು ಅನ್ಕೊಂಡವ್ರೆ. ಒಬ್ಬ ಮುಖ್ಯಮಂತ್ರಿ ಬಗ್ಗೆ ಯಾವ ರೀತಿ ಮಾತಾಡಬೇಕು ಅಂತಕ್ಕಂಥದ್ದನ್ನ ಒಬ್ಬ ಉಪ ವಿರೋಧ ಪಕ್ಷದ ನಾಯಕನಾಗಿ ತಿಳ್ಕೋಬೇಕು ದಯಮಾಡಿ. ಆ ಭಾಷೆ ನಮಗೂ ಬೆಳ್ಸಕ್ ಬರ್ತದೆ. ಬೆಲ್ಲದವ್ರ ಅಪ್ಪನ ಅಪ್ಪ ಸಂಪಾದನೆ ಮಾಡಿರೋ ದುಡ್ಡಲ್ಲೇನು ಬೆಲ್ಲದ ಕೆಲಸ ಮಾಡ್ತಾ ಇಲ್ಲ, ಎಲ್ಲ ಮಾಡ್ತಾ ಇರೋದು ತೆರಿಗೆ ದುಡ್ಡಲ್ಲೇ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಗೌರವಯುತವಾಗಿ ಮಾತಾಡಬೇಕು ಬೆಲ್ಲದವರು ಅಂತೇಳಿ ಅವ್ರಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮಗೂ ಅವ್ರಿಗಿನ್ನ ಹೆಚ್ಚಿನದಾಗಿ ಮಾತಾಡಕ್ಕೆ ಬರ್ತದೆ. ಒಬ್ಬ ವ್ಯಕ್ತಿ ಬಗ್ಗೆ ಟೀಕೆ ಮಾಡ್ಬೇಕಾದ್ರೆ ಅವ್ರ ಅಪ್ಪಂದ ಅವ್ರ ಅವ್ವಂದ ಅವೆಲ್ಲ ಮಾತಾಡೋದನ್ನ ಬಿಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇವರಾಜ ಮಾತಾಡ್ತೀನಿ
ಸರ್, ಈಗ ಮದ್ದೂರು ಶಾಸಕರು ಒಂದು ಆರೋಪ ಮಾಡಿದ್ದಾರೆ ಸರ್, ನೂರು ಕೋಟಿಗೆ ಬಿಜೆಪಿ ಅವರು ಶಾಸಕನ ಖರೀದಿಗೆ ಮುಂದಾಗೋರೆ ಅಂತ.
ಡೀಲ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು.
ಅದು ನಿರಂತರವಾಗಿ ನಡೀತಾ ಇದೆ. ಕೇಂದ್ರದಲ್ಲಿ ಅಮಿತ್ ಶಾ ಅವರ ಆದೇಶದಂತೆ ಇವತ್ತು ಕುಮಾರಸ್ವಾಮಿ ಅವರು ಏನು ಮೇಲ್ಮಟ್ಟಕ್ಕೆ ಹೋಗಿ ಮಂತ್ರಿ ಆಗಿದ್ದಾರೆ, ಅವರಿಗಾಗಲೇ ಅಲ್ಲಿ ಮಾತನ್ನು ಕೊಟ್ಟಿದ್ದಾರಂತೆ, ಹತ್ತು ತಿಂಗಳೊಳಗಡೆ ಈ ಸರ್ಕಾರವನ್ನು ತೆಗಿತೀನಿ ಅಂತೇಳಿ. ಅದು ಯಾವ ರೀತಿ ತೆಗಿತಾರೆ ಅಂತ ನಮಗಂತೂ ಗೊತ್ತಿಲ್ಲ. ಹಲವಾರು ಶಾಸಕರನ್ನ ಭೇಟಿ ಮಾಡಿ ಕೋಟಿಗಟ್ಟಲೆ ಮಂತ್ರಿಗಿರಿ ಎಲ್ಲ ಆಮಿಷನು ಕೂಡ ಒಡ್ತಾ ಇದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ಎಲ್ಲ ಕಡೆ ಶಾಸಕರೇ ಯಾರ್ಯಾರನ್ನ ಭೇಟಿ ಮಾಡಿದ್ರು, ಯಾರ್ಯಾರ ಹತ್ರ ಮಾತಾಡಿದ್ರು ಅಂತಕ್ಕಂಥದ್ದನ್ನ ಅದು ಎಲ್ಲರೂ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಶಾಸಕರೇ ಖುದ್ದಾಗಿ ಹೋಗಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತಾ ಇದ್ದಾರೆ. ಯಾರ್ಯಾರಿಗೆ ಆಮಿಷ ಒಡ್ಡಿದ್ದಾರೆ ಅವರೆಲ್ಲ ಹೋಗಿ ಮಾತಾಡ್ತಾ ಇದ್ದಾರೆ. ಪಾಪ ಅವ್ರು ಏನೇ ಆಸೆ ಇಟ್ಕೊಂಡಿದ್ರು ಕೂಡ ಅದನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ನಿಮ್ಮ ನಿಲುವೇನು ಹೇಳ್ತೀರಾ ಸರ್ ಸರ್ಕಾರದ ವಿಚಾರ?
ನಮ್ಮ ಸರ್ಕಾರ ಸ್ಥಿರವಾಗಿದೆ, ಕೆಲಸ ಕಾರ್ಯ ನಡೀತಾ ಇದೆ, ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀವಿ, ಜನ ಸಂತೋಷದಲ್ಲಿದ್ದಾರೆ. ಎಲ್ಲ ಕಡೆ ಮಳೆ ಆಗಿದೆ, ಡ್ಯಾಮ್ ಭರ್ತಿ ಆಗಿದೆ, ವ್ಯವಸಾಯ ರೈತರು ಕೂಡ ಖುಷಿಯಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರನ ಡಿಸ್ಟೆಬಿಲೈಸ್ ಮಾಡ್ತಕ್ಕಂಥದ್ದಕ್ಕೆ ಅರ್ಥ ಇಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ.
ಈಗ ರಾಜ್ಯಪಾಲರ ಮನೆ ಮುಂದೆ ಪ್ರತಿಭಟನೆ ಮಾಡ್ತೀವಿ ಮುಂದೆ.
ಬದಲಾವಣೆ ಏನಾದರೂ ನೋಡ್ಬೋದಾ ಸರ್?
ರಾಜ್ಯಪಾಲರಲ್ಲ ಅವರು, ಅವರು ಬಿ ಜೆ ಪಿಯ ಏಜೆಂಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ದಯಮಾಡಿ ರಾಜ್ಯಪಾಲರಲ್ಲಿ ಮನವಿ ಮಾಡ್ತೀವಿ, ಅವರು ಸಂವಿಧಾನವನ್ನು ರಕ್ಷಣೆ ಮಾಡೋದಕ್ಕೆ ಕೆಲಸ ಮಾಡಬೇಕು, ಯಾವುದೋ ಒಂದು ಪಕ್ಷವನ್ನು ರಕ್ಷಣೆ ಮಾಡೋದಕ್ಕೆ ಕೆಲಸ ಮಾಡಬಾರ್ದು ಅಂತ ಮನವಿ ಮಾಡ್ತೀವಿ. ಮುಂದೆ ಹಂಗೇನಾದ್ರು ಆದರೆ ರಾಜ್ಯಪಾಲರ ಹಠಾವೋ ಕರ್ನಾಟಕ ಬಚಾವೋ ಅಂತಕ್ಕಂಥ ಆಂದೋಲನವನ್ನು ಪ್ರಾರಂಭ ಮಾಡೋದು.
ಎಷ್ಟು ಕೋಟಿ ಅಮೌಂಟ್ ಕಾಮಗಾರಿಗಳು ಕೊಟ್ಟಿದ್ದಾರೆ?
ಐದು ಕೋಟಿ ಈ ಪಂಚಾಯತಿ ವ್ಯಾಪ್ತಿನಲ್ಲಿ ರಸ್ತೆಗಳು, ಬ್ರಿಡ್ಜು, ಕುಡಿಯೋ ನೀರು ಎಲ್ಲ ಸೇರಿ ಐದರಿಂದ ಆರು ಕೋಟಿ ವೆಚ್ಚದಲ್ಲಿ ಇವತ್ತು ಈ ಒಂದು ಗ್ರಾಮ ಶ್ರೀಗಿರಿ ಪಂಚಾಯತಿನಲ್ಲಿ ಗುದ್ಲಿ ಪೂಜೆಯನ್ನು ಮಾಡಿದ್ದೇವೆ.
ಐದು ಕೋಟಿ ಒಟ್ಟು ಈ ಪಂಚಾಯತಿ ವ್ಯಾಪ್ತಿ.
ಶ್ರೀಗಿರಿಪುರದಲ್ಲಿ ಒಂದು ಕೆ ಪಿ ಎಸ್ ಶಾಲೆ ಕೂಡ ಮಂಜೂರಾತಿಯಾಗಿದೆ. ಸುಮಾರು ನಮ್ಮ ಮಾಜಿ ಸಂಸದರ ಕನಸಿನಂತೆ ಸುಮಾರು ನಾಲ್ಕು ಕೋಟಿ ಹಣ ಈಗಾಗಲೇ ಮಂಜೂರಾತಿಯಾಗಿದೆ. ಸಿ ಎಸ್ ಆರ್ ಫಂಡಿಂದ ಅದನ್ನು ಮಾಡ್ತಾ ಇದ್ದೀವಿ. ಈ ರಸ್ತೆ ಶಿವಗಂಗೆ ಕುದುರು ಶಿವಗಂಗೆ ರಸ್ತೆನ ಹತ್ತು ಕೋಟಿ ವೆಚ್ಚದಲ್ಲಿ ಈಗಾಗಲೇ ಅದನ್ನು ಕೂಡ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟಿದ್ದೀವಿ. ಅದು ಕೂಡ ಇನ್ನೇನು ಟೆಂಡರ್ ಕರೀತಕ್ಕಂಥ ಹಂತದಲ್ಲಿದೆ. ಎಲ್ಲ ಕೆಲಸ ಮಾಡ್ತೀವಿ, ಜನಗಳಿಗೆ ಮನವಿ ಮಾಡ್ತೀವಿ, ಗೇಯ ಎತ್ತುಗುಳ್ಳಾಕಿ ಕಳ್ಳೆತ್ತುಗುಳ್ಳಾಕ್ಬೇಡಿ ಅಂತ. ಈಗ ಆಗಿರ್ತಕ್ಕಂಥದ್ದು ನೋವು ನಮ್ಗೆ ಏನು ಅಂತಂದರೆ, ನಮ್ಮ ಸಂಸದರು ಡಿ ಕೆ ಸುರೇಶ್ ಅವ್ರು ಏನಾದ್ರು ಗೆದ್ದಿದ್ದಿದ್ರೆ ಬಹುಶಃ ಇನ್ನೂ ಹೆಚ್ಚು ಶಕ್ತಿ ನಮಗೆ ಇರ್ತಿತ್ತು, ಇನ್ನೂ ಹೆಚ್ಚು ಕೆಲಸ ಮಾಡ್ತಿದ್ದೋ. ಇನ್ನು ಮುಂದೆನೂ ಕೂಡ ಅವರು ಕೂಡ ಸೋತಿದ್ದೀನಿ ಅಂತ ಸುಮ್ಮನಿಲ್ಲ, ನಮ್ಮ ಬೆನ್ನಿಂದೆ ನಿಂತು ಎಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ.
Okay, thank you.